ಗ್ರೌಂಡ್ ಇರ್ತೈತಿ. ಈಗ ಅವ್ರು ಮಹಾಂತೇಶ್ ಕಡಾಡಿ ಅವ್ರ ಇಲೆಕ್ಷನ್ ಇತ್ತದ್ರಿ, ಅವ್ರು ಸೋತರು ಅಂದ್ಕೂಡ್ಲೆ ಮತ್ತೆ ಏನಾರು ಇಶ್ಯೂ ಮಾಡ್ಬೇಕಂತ ಮಾಡಿದಾರೆ. ಅದಕ್ಕೆ ಅವ್ರು ಬೇಕಾದ ಅವ್ರು ಕೋರ್ಟ್ಗೆ ಹೋಗಲಿ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ನಾವು ಫೈಟ್ ಮಾಡಕ್ಕೆ ರೆಡಿ ಅದವ್ರು. ಅವ್ರಿಗೆ ಬೇಕಾದ ಕೋರ್ಟ್ಗೆ ಹೋಗ್ಬೋದು ಅವ್ರು. ನಮ್ಮ ಬ್ಯಾಂಕ್ ನಾವು ಕೊಟ್ಟಿದ್ದು, ನಾವು ಬ್ಯಾಂಕ್ದಿಂದ ಫೈಟ್ ಮಾಡ್ತೀವಿ, ಏನೂ ಸಮಸ್ಯೆ ಇಲ್ಲ. ಅವ್ರು ನೂರ ಎಂಬತ್ತು ಕೋಟಿ ಕಟ್ದಿಲ್ಲ ಅಂದ್ರೆ ಅದನ್ನು ಸವಾಲು ನಾನೇ ಮುಂದೆ ನಿಂತು ಮಾಡಿ ತೊಗೋತೇನೆ ರೀ. ಕೊಡ್ತಾರೆ, ಸರಿ ಇಲ್ಲ ಅಂದ್ರೆ ಕೊಡ್ತಾರೆ. ಎಲ್ಲಾನು ಲೀಗಲ್ ಒಪಿನಿಯನ್ ತೊಗೊಂಡು ಮಾಡಿದ್ದೀವಿ. ಅದ ರಮೇಶ್
ನಾವು birthday party, kitty party, get together ಎಲ್ಲಾ ರೀತಿಯ ಪಾರ್ಟಿ, ಸಸ್ಯಾಹಾರಿ ಮತ್ತು ಮಾಂಸಾಹಾರಿ, ಅಲ್ಲದೆ ಉಚಿತ ಹೋಮ್ ಡೆಲಿವರಿ ಕೂಡ ನೀಡ್ತೇವೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ nine zero one nine five two seven two double seven. Gokak Dollar Colony, Club Shetty Group, Udupi ಅವರಿಂದ.
ಈ ಸೌಭಾಗ್ಯ ಲಕ್ಷ್ಮಿ ತೆಗೆದ್ರೆ ಅದನ್ನು ಹೇಳ್ಬಿಡೋಣ, ಕನ್ಫ್ಯೂಸು ಕತ್ಲಾಗಿರೋದು ಬೇಡ ಜಿಲ್ಲಾದ ಏನು ಮಂದಿರಿ. ಸೊ ಅದಕ್ಕೆ ಈಗ ಅದ ಹೇರಿ ಅವ್ರು ಮೊನ್ನೆ ಡಾಕ್ಟರ್ ಮಹಾಂತೇಶ್ ಕಡಾಡಿ ಒಂದು ಅಲಿಗೇಷನ್ ಮಾಡಿದ್ರು, ಲೆಟ್ರ್ ಕೊಟ್ಟಿದ್ದಾರೆ. ಸೌಭಾಗ್ಯ ಲಕ್ಷ್ಮಿಗೆ Rameshjarkiholi ಡಿ ಸಿ ಸಿ ಬ್ಯಾಂಕ್ದವ್ರು ಲೋನ್ ಕೊಡತ್ತಾರತ್ತ. ಕ್ಲಿಯರ್ ಮಾಡ್ದೆ, Rameshjarkiholi ಲೋನ್ ಕೊಡತ್ತಿಲ್ಲ ರೀ, ಸೌಭಾಗ್ಯ ಲಕ್ಷ್ಮಿ ಕೊಡತ್ತಿಲ್ಲ. ಆ ಕಂಪ್ನಿ ಎನ್ ಸಿ ಎಲ್ ಟಿಗೆ ಹೋಗ್ತದ್ರಿ. ಎನ್ ಸಿ ಎಲ್ ಟಿಗೆ ಹೋದ ನಂತರ ಎನ್ ಸಿ ಎಲ್ ಟಿಯಲ್ಲಿ ಬೇರೆದವ್ರು ಅದನ್ನೊಂದು ಹರಾಜು ಮಾಡಿ ಕಂಪ್ನಿ ಆ ಫ್ಯಾಕ್ಟ್ರಿ ತೊಗೊಂಡ್ರೆ ಅದು ಲಕ್ಷ್ಮೀನಾರಾಯಣ ಕಂಪ್ನಿ ಅಂತ ಒಂದು ಕ್ರಿಯೇಟ್ ಆಯಿತು. ಪಾದ ಅಂತ ಆಯಿತು. ಪಾದ ಆದ್ಮೇಲೆ ಲಕ್ಷ್ಮೀನಾರಾಯಣ ಅನ್ನೋರೊಬ್ರು ಕ್ರಿಯೇಟ್ ಮಾಡ್ಕೊಂಡು ಒಂದು ಕಂಪ್ನಿ ಮಾಡ್ಯಾರ. ಲಕ್ಷ್ಮೀನಾರಾಯಣ ಕಂಪ್ನಿ ಅವ್ರು ಲೋನ್ಗೆ ಅಪ್ಲೈ ಮಾಡಿದ್ರು. ಲೋನ್ಗೆ ಅಪ್ಲೈ ಮಾಡಿದ್ಕೂಡ್ಲೆ ನಮಗೆ ಅವರೆಲ್ಲ ಕೂಡಿ ಮೂರು ಬ್ಯಾಂಕ್ ಕೂಡಿದ್ವಿ ನಾವು. ಒಂದು ಬಾಗಲಕೋಟೆ, ಬೆಳಗಾವಿ, ಕೊಲ್ಹಾಪುರ. ಬಾಗಲಕೋಟೆ ಅವ್ರು ಕೊಡಕ್ಕೆ ರೆಡಿ ಆಗೋದಿಲ್ಲ. ಬೆಳಗಾವಿ ಡಿ ಸಿ ಸಿ ಬ್ಯಾಂಕ್, ಕೊಲ್ಹಾಪುರ ಕೂಡಿಕೆ ಒಂದು ನೂರ ಅರವತ್ತು ಕೋಟಿ ರೂಪಾಯಿ ಲೋನ್ ಕೊಟ್ಟರು. ಒಂದು ನೂರ ಅರವತ್ತು ಕೋಟಿ ಲೋನ್ ಕೊಟ್ಟು ಮುನ್ನೂರ ಮೂವತ್ತು ಕೋಟಿ ರೂಪಾಯಿ ಇದ್ದಂಥ ಪ್ರಾಪರ್ಟಿ ಪ್ಲೇಜ್ ಮಾಡ್ಕೊಂಡ್ರು. ಈಗ ಡಿ ಸಿ ಸಿ ಬ್ಯಾಂಕ್ ಹೆಸರಲ್ಲಿ ಮುನ್ನೂರ ಅರವತ್ತು ಎಲ್ಲ ಬೇಕಾದ್ರೆ ನೀವು ಸಬ್ ರಿಜಿಸ್ಟ್ರಾರ್ ಆಫೀಸ್ ಹೋಗಿ ಚೆಕ್ ಮಾಡ್ಬೋದು. ಅಷ್ಟನ್ನ ಎಲ್ಲನೂ ನಾವು ಸಬ್ ರಿಜಿಸ್ಟರ್ ಮಾಡ್ಕೊಂಡು ಲೋನ್ ರಿಲೀಸ್ ಮಾಡಿದ್ರು. ಅವ್ರಿಗೆ ಎಂಟು ವರ್ಷ ಕಂತು ಕೊಟ್ಟಿದ್ದವ್ರಿಗೆ, ಅಂದ್ರೆ ನೀವು ಕಂತ ಬಡ್ಡಿ ಹಿಂಗೆ ಕಟ್ಬೇಕಂತೇಳಿ. ಅದಕ್ಕೆ ಅವರು ಅಂದ್ರೆ ಅಲಿಗೇಷನ್ ಅವ್ರು ಯಾವ ಆಧಾರ ಮ್ಯಾಗ ಅವರು ಕರೆಕ್ಟಾಗಿ ಮಾಹಿತಿ ಇದಾದ್ರು. ಸೊ ಈಗ ಲೋನ್ ಕೊಡಬೇಡ ಅವ್ರು ಬರೀತಾರೆ. ಲೋನ್ ಅಕಸ್ಮಾತ್ ನಾವು ಕೊಡ್ಬೇಕಂದ್ರೆ ನಮ್ಮ ಬ್ಯಾಂಕಿಗೆ ಅಥವಾ ನಮ್ಮ ಅಧಿಕಾರಿಗಳು ಪ್ರಪೋಸ್ ಎಲ್ಲ ಸ್ಕ್ರೂಟ್ನಿ ಮಾಡಿ ಸರಿ ಐತೆ ಅಂತ ಕೊಡ್ತಾರೆ, ಸರಿ ಇಲ್ಲ ಅಂದ್ರೆ ಕೊಡ್ತಾರೆ. ಎಲ್ಲಾನು ಲೀಗಲ್ ಒಪಿನಿಯನ್ ತೊಗೊಂಡು ಮಾಡಿದ್ದೀವಿ. ಅದೇ Rameshjarkiholi ಲಕ್ಷ್ಮೀನಾರಾಯಣ್ ಕಂಪ್ನಿ ಕೊಟ್ಟಿದ್ದೀವಿ, ಎಲ್ಲ ಲೀಗಲಿ ಪ್ಲೇಜ್ ಮಾಡಿದ್ವಿ. ಮುನ್ನೂರ ಮೂವತ್ತು ಕೋಟಿ ಆಸ್ತಿ ನಮ್ಮ ಕೈಯಾಗೈತಿ. ಅಕಸ್ಮಾತ್ ಅವ್ರು ನೂರ ಎಂಬತ್ತು ಕೋಟಿ ಕಟ್ದಿಲ್ಲ ಅಂದ್ರೆ ಅದನ್ನ ಸವಾಲು ನಾನೇ ಮುಂದೆ ನಿಂತು ಮಾಡಿ ತೊಗೋತೇನೆ ರೀ.
ಎಲ್ಲ ಅಲ್ಲಲ್ಲ ಅಲ್ಲಲ್ಲ ಹೊಸ ಕಂಪನಿ ತಗೊಂಡಾರ.
ಮಾಡಿಲ್ಲ.
ಅದ ಅದು ಅದು ಇದ ಫ್ಯಾಕ್ಟ್ರಿನೂ ತಗೊಂಡಾರ ಕಂಪನಿ. ಇಲ್ಲ ಇಲ್ಲ, ಬೇನಾಮಿ ಹೆಂಗಿರ್ತದ ರೀ?
ಇಲ್ಲ ಇಲ್ಲ ಕೇರ್ ಈಗ ಒಂದ್ಸಲ ಎನ್ ಸಿ ಎಲ್ ಟಿಲಿ ಅವ್ರು ಡಿಕ್ಲೇರ್ ಆತಂದ್ರೆ ಅವ್ರು ಎಲ್ಲೂ ಬರಕ್ಕೆ ಬರಂಗಿಲ್ಲ. ಅವ್ರು ಅವ್ರ ಕಂಪ್ನಿ ಒಳಗೆಲ್ಲ ಅವ್ರು ಯಾರೋ ಫ್ಯಾಮಿಲಿ ಮೆಂಬರ್ ಯಾರೂ ಬರಂಗಿಲ್ಲ. ಕಂಪ್ನಿ ಹೊಸದಾಗಬೇಕಾಗ್ತೈತಿ ರೀ, ಹೊಸದ ಕ್ರಿಯೇಟ್ ಮಾಡಿ ಮಾಡ್ಬೇಕಾಗ್ತೈತಿ. ಲೀಗ
ಮತ್ತು ಬೇರೆ ಏನು ಶುಗರ್ ಫ್ಯಾಕ್ಟ್ರಿಗಳಿಗೆ ಎಲ್ಲ ಲೀಗಲ್ ಪೇಪರ್ ತೊಗೊಂಡಿಲ್ಲ, ಅದೇ ಪ್ರಕಾರ ತೊಗೊಂಡು ಕರೆಕ್ಟ್ ಕರೆಕ್ಟ್ ಇದ್ದದ್ದು ನೋಡೇ ಕೊಟ್ಟಿದ್ದೇವೆ.
ಈಗ ಅನಿವಾರ್ಯ ಒಂದು ಸಲ ಏನಾಗ್ತೈತಿ ರೀ, ಪೊಲಿಟಿಕಲ್ ಐತೆ, ಬ್ಯಾಕ್ಗ್ರೌಂಡ್ ಇರ್ತೈತಿ. ಈಗ ಅವ್ರು ಮಹಾಂತೇಶ್ ಕಡಾಡಿ ಅವ್ರ ಇಲೆಕ್ಷನ್ ಇತ್ತದ್ರಿ, ಅವ್ರು ಸೋತರು ಅಂದ್ಕೂಡ್ಲೆ ಮತ್ತೆ ಏನಾರು ಇಶ್ಯೂ ಮಾಡ್ಬೇಕಂತ ಮಾಡಿದಾರೆ. ಅದಕ್ಕೆ ಅವ್ರು ಬೇಕಾದ ಅವ್ರು ಕೋರ್ಟ್ಗೆ ಹೋಗಲಿ, ಸುಪ್ರೀಂ ಕೋರ್ಟ್ಗೆ ಹೋಗಲಿ, ನಾವು ಫೈಟ್ ಮಾಡಕ್ಕೆ ರೆಡಿ ಅದವ್ರು. ಅವ್ರಿಗೆ ಬೇಕಾದ ಕೋರ್ಟ್ಗೆ ಹೋಗ್ಬೋದು ಅವ್ರು. ನಮ್ಮ ಬ್ಯಾಂಕ್ ನಾವು ಕೊಟ್ಟಿದ್ದು, ನಾವು ಬ್ಯಾಂಕ್ದಿಂದ ಫೈಟ್ ಮಾಡ್ತೀವಿ, ಏನೂ ಸಮಸ್ಯೆ ಇಲ್ಲ. ಕೋಲ್ಹಾಪುರದವ್ರು ಎಂಬತ್ತು ಕೋಟಿ ಕೊಟ್ಟವ್ರು, ನಾವು ಎಂಬತ್ತು ಕೋಟಿ ಕೊಟ್ಟಿದ್ರು. ಆಮೇಲೆ ಲೀಗಲಾಗಿ ಕೊಟ್ಟಿದ್ದಾರೆ. ಮತ್ತು ಅದನ್ನು ಎಂಟು ವರ್ಷಗಳು ತುಂಬೇಕ್ರೆ, ತುಂಬಿಲ್ಲ ಅಂದ್ರೆ ಪೂರ್ತಿ ಪ್ಲ್ಯಾಂಟ್, ಮಷಿನರಿ, ಲ್ಯಾಂಡ್ ಎಲ್ಲ ನಮ್ಮ ಬ್ಯಾಂಕ್ ಕಬ್ಜಾ ಇದೆ. ಈಗ ಇವತ್ತಿನ ವ್ಯಾಲ್ಯೂ ಮುನ್ನೂರ ಮೂವತ್ತ್ಮೂರು ಕೋಟಿ ಐತೆ ಅದ್ರ. ಅದಕ್ಕೆ ಏನೂ ಸಮಸ್ಯೆ ಇಲ್ಲ. ಅದಕ್ಕೆ ತಪ್ಪು ಮೆಸೇಜ್ ಹೋಗ್ಬಾರದು ನಿಮ್ಮ ಮುಖಾಂತರ ಹೇಳತ್ತನಾರ.
ಕೇಳಿ ಕೇಳಿ ಕೇಳಿ, ಒಬ್ಬ ಏನು ಹೇಳಾಗ್ತದೆ ಏನಂದ್ರೆ ಈಗ ಅವತ್ತೂ ಪ್ರಸ್ತಾವನೆ ಐತೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನೋಡ್ತಾ ಇರಿ kannada nine news.